ಅಯ್ಯ
ನನಗೆ ಹೆಣ್ಮಗು.
ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ಲ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀದೇನೆ ಕ್ಲಿಕ್ ಮಾಡಿ.
ಹಾಸ್ಪಿಟ್ಲಿಗೆ ಒಂಬತ್ತು ಗಂಟೆಗೆ ಹೋಗಬೇಕಾಗಿತ್ತು. ಸೊ ಹಾಗಾಗಿ ನಾನು ಆರು ಗಂಟೆಗೆ ಎದ್ದಿದ್ದೆ. ಬಟ್ ರೂಮಿಂದ ಒಂದು ಎಂಟು ಗಂಟೆಗೆ ಈಚೆಗೆ ಬಂದು ಹಾಗೆಯೇ ಲವ್ ಬರ್ಡ್ಸ್ನೆಲ್ಲ ಮಾತಾಡಿಸ್ಕೊಂಡು ಸರಿ ಓಕೆ ಫ್ರೆಶ್ ಅಪ್ ಆಗಿ ಬರೋಣ ಅಂತ ಹೊರಟೆ.
ಫೈನಲಿ ಇವತ್ತು ಬೇಬಿ ಬರೋ ಟೈಮ್ ಆಗಿದೆ. ಸೊ ಹಾಗಾಗಿ ಇವಾಗ ಆಲ್ರೆಡಿ ಫ್ರೆಶ್ ಅಪ್ ಆಗಿದ್ದೀನಿ. ಟೆಂಪಲ್ಗೂ ಕೂಡ ಹೋಗಬೇಕು. ಸೊ ಹಾಗೇನೆ ತಿಂಡಿ ಎಲ್ಲ ತಿಂದ್ಕೊಂಡು ಇವಾಗ ಹೊರಡ್ತೀನಿ. ಇವಾಗ ಆಲ್ರೆಡಿ ಟೈಮು ಎಂಟೂವರೆ ಆಗಿದೆ. ಹೋಗೋಷ್ಟರಲ್ಲಿ ಒಂಬತ್ತು ಗಂಟೆ ಒಂಬತ್ತುವರೆ ಆಗುತ್ತೆ. ಇವತ್ತು ಅಡ್ಮಿಟ್ ಆದರೆ ಮಧ್ಯಾಹ್ನ ಅಥವಾ ಈವ್ನಿಂಗಲ್ಲಿ ಮಾಡ್ಬೋದು. ನೋಡೋಣ ಯಾವ ಪಾಪು ಬರುತ್ತೆ ಏನು ಅಂತ.
ಇದನ್ನು ಸ್ಕೂಲ್ಗೆ ಕಳಿಸೋಣ, ಆಮೇಲೆ ಬೇಕಾದ್ರೆ ಕರೆಸ್ಕೊಳ್ಳೋಣ, ಏಕೆಂದರೆ ಹೋಗೋದೇ ನಾವೇ ಲೇಟು, ಅಲ್ಲಿ ಹೋಗಿ ಆ ಅಡ್ಮಿಷನ್ಗೆ ಏನೇನು ಪ್ರಿಪ್ರೇಷನ್ ಎಲ್ಲ ಮಾಡ್ಕೋಬೇಕಾಗಿತ್ತಲ್ವ, ಹಾಗಾಗಿ ಆಮೇಲೆ ಕರೆಸ್ಕೊಳ್ಳೋಣ ಅಂತ ಹೇಳಿ ಅವನನ್ನು ಕೂಡ ರೆಡಿ ಮಾಡಿ ನಾನು ಟಿಫನ್ಗೆ ದೋಸೆ ಮತ್ತು ಚಟ್ನಿ ತಿಂತಾಯಿದ್ದೀನಿ.
ಇದು ಯಾವ ಬೇಬಿ ಯಾವ ಬೇಬಿ?
ನಾನು ಪಾಪು.
ಲಗೇಜ್ ಏನೋ ತಗೊಬೇಡ, ಗಾಡಿ ಕಾರಲ್ಲಿ ಇಟ್ಟಿರವ ಬೇಕಾರಲ್ಲ.
ಫೈನಲಿ ನಾನು ಕೂಡ ರೆಡಿಯಾಗಿ ಹಾಗೆಯೇ ದೇವ್ರ ಮನೆಗೆ ಹೋಗಿ ನಮಸ್ಕಾರ ಮಾಡಿ ಹೋಗೋಣ ಅಂತ ಹೇಳಿ ಹೊರಟೆ. ರಾಯರ ಹತ್ರ ಬೇಡ್ಕೋತಾ ಇದ್ದೆ, ಯಾವುದೇ ರೀತಿ ತೊಂದರೆ ಆಗದೆ ಸೇಫಾಗಿ ಜಿ ಡೆಲಿವರಿ ಆಗಲಿ ಅಂತ ಕೇಳಿಕೊಂಡು ನಮಸ್ಕಾರ ಮಾಡಿ ಆದಷ್ಟು ಬೇಗ ನಮ್ಮ ಮನೆಗೆ ಒಬ್ಬ ಪುಟ್ಟ ರಾಜ್ಕುಮಾರಿ ಬರಲಿ ಅಂತ ಕೇಳಿಕೊಂಡು ಬಂದೆ. ಹಾಗೆಯೇ ಬ್ಯಾಗೆಲ್ಲ ಪ್ಯಾಕಿಂಗ್ ಆಗಿತ್ತು. ಸದ್ಯಕ್ಕೆ ಇವಾಗ ಬೇಡ, ಅಂದರೆ ಡಿಕ್ಕಿಲೇ ಇರಲಿ, ಅಲ್ಲಿ ಹೋದ್ಮೇಲೆ ತಗೊಂಡ್ರಾಯ್ತು ಅಂತ ರಾಖಿ ಅವ್ರು ಹೇಳ್ತಾಯಿದ್ರು. ಹಾಗೆಯೇ ಅಂದರೆ ಇವಾಗ ನನಗೆ ಸಿ ಸೆಕ್ಷನ್ ಆಗೋದ್ರಿಂದ ನಾವು ಯಾವುದೇ ಥರ ಒಡವೆಗಳನ್ನ ಹಾಕೊಳ್ಳೋ ಹಾಗಿಲ್ಲ. ಸೊ ಕಾಲುಂಗುರ ಮತ್ತು ಕಾಲು ಚೈನು ಇದನ್ನೆಲ್ಲ ಇಲ್ಲೇ ತೆಗ್ದಿಟ್ಬಿಟ್ಟು ಹೋಗೋಣ, ಏಕೆಂದರೆ ಕೂತ್ಕೊಂಡು ಅಲ್ಲಿ ತೆಗಿಯೋದಕ್ಕಾಗಲ್ಲ. ಹಾಗೆಯೇ ನಾನು ಈ ಮೀನಿನ ಬಲೆ ದಾರ ಮತ್ತು ಕಪ್ಪು ದಾರನ ಕಟ್ಟಿದ್ದೆ ಅಲ್ವಾ, ಲಾಸ್ಟ್ ಟೈಮು ಇದನ್ನೆಲ್ಲ ಅವರು ಅಲ್ಲೇ ಕಟ್ ಮಾಡಿ ಬಿಸಾಕ್ಬಿಟ್ಟಿದ್ರು. ಸೊ ಇದೆಲ್ಲ ಸೊ ಹೊರಗಡೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಸಿಗೋದೇ ಇಲ್ಲ, ರೇರು. ಅಂದರೆ ಕಪ್ಪು ದಾರ ಸಿಗುತ್ತೆ, ಈ ಮೀನಿನ ಬಲೆ ದಾರ ಅಂತೂ ತುಂಬ ಕಷ್ಟ ಸಿಗೋದು. ಸೊ ಹಾಗಾಗಿ ಲಾಸ್ಟ್ ಟೈಮ್ ಆಗಿರೋ ಥರ ಈ ಸಲ ಆಗೋದು ಬೇಡ ಅಂತ ಹೇಳಿ ಮನೇಲೇ ಎಲ್ಲನೂ ಬಿಚ್ಚಿಡ್ತಾ ಇದ್ದೀನಿ. ಅಲ್ಲಿಗೆ ತಾಲಿ ಮತ್ತು ಕಿವಿದು ಮತ್ತು ಮೂಗ್ಬಟ್ಟನ್ನು ತೆಗಿಲಿಲ್ಲ, ಏಕೆಂದರೆ ಅಲ್ಲಿ ಅಡ್ಮಿಟ್ ಆಗೋ ಟೈಮ್ಗೆ ತಗೊಂಡ್ರಾಯ್ತು ಅಂತ ಹೇಳಿ ಚೈನು, ಕಾಲುಂಗುರ ಇದನ್ನು ಮಾತ್ರ ತೆಗ್ದಿಟ್ಟೆ. ಅಂದರೆ ನೀವು ಹೇಳ್ಬೋದು ತೆಗಿದೇ ಇದ್ದರೆ ಏನಾಗುತ್ತೆ ಅಂತ, ಏಕೆಂದರೆ ನಮಗೆ ಇಂಜೆಕ್ಷನ್ ಎಲ್ಲ ಹಾಕ್ತಿರ್ತಾರೆ ಅಲ್ವಾ, ಸೊ ಹಾಗಾಗಿ ಇದು ಯಾವುದು ಕೂಡ ಇರೋ ಹಾಗಿಲ್ಲ. ಕೆಲವು ಒಂದೊಂದು ಸಲ ಇದು ಟೈಟ್ ಆದರೆ ಬರೋದೇ ಇಲ್ಲ, ಅಂದರೆ ಕಾಲುಂಗುರ ಈ ಥರದವೆಲ್ಲ. ಆವಾಗೇನು ಮಾಡ್ತಾರೆ ಅಂದರೆ ಅದಕ್ಕೆ ಪ್ಯಾಚ್ ಕೂಡ ಹಾಕ್ಬಿಟ್ಟು ಅವರು ಮಾಡ್ತಾರೆ. ಬಟ್ ಇದನ್ನೆಲ್ಲ ರಿಮೂವ್ ಮಾಡಿದ್ರೇ ಬೆಸ್ಟು. ಸೊ ಹಾಗಾಗಿ ನಾನು ಫಸ್ಟೇ ಎಲ್ಲನೂ ತೆಗ್ದಿಟ್ಬಿಟ್ಟು ಹೋಗ್ತಾಯಿದ್ದೀನಿ. ಇದಕ್ಕೋಸ್ಕರನೇ ನಾನು ಕಾಲುಂಗುರನ ಫಸ್ಟೇ ಚೇಂಜ್ ಮಾಡಿಬಿಟ್ಟೆ, ಏಕೆಂದರೆ ನನಗೆ ಒಂದು ಫೋರ್ ಮಂತ್ ಆಗಿದ್ದಾಗಲೇ ಕಾಲುಂಗುರ ಸ್ವಲ್ಪ ಟೈಟಾಗಿತ್ತು. ಸೊ ಮುಂದಕ್ಕೆ ಆ ಥರ ಆಗೋದು ಬೇಡ ಅಂತ ಹೇಳಿನೇ ಈ ಥರ ಸಿಂಪಲಾಗಿರೋದು ಐದು ಸುತ್ತಂದು ತೊಗೊಂಡಿದ್ದು. ನಿಮ್ಗೆ ಆಲ್ರೆಡಿ ಗೊತ್ತು, ನಂದು ಲಾಸ್ಟ್ ವೀಡಿಯೋ ನೋಡಿರ್ತೀರ ಅಲ್ವಾ. ಇವಾಗ ನೋಡಿ ಎಷ್ಟು ಈಸಿಯಾಗಿ ತೆಗಿಬೋದು. ಲಾಸ್ಟ್ ಟೈಮೆಲ್ಲ ಕಾಲುಂಗುರ ಬಿಚ್ಚುವಾಗಲೇ ಸ್ವಲ್ಪ ನನಗೆ ಪ್ರಾಬ್ಲಮ್ ಆಗಿಬಿಟ್ಟಿತ್ತು, ಕಾಲೆಲ್ಲ ಊದ್ಕೊಬಿಟ್ಟಿರೋದ್ರಿಂದ. ಸೊ ಯಾರೂ ಕೂಡ ಈ ಥರ ಮಾಡ್ಕೊಳಕ್ಕೆ ಹೋಗಬೇಡಿ, ಎಲ್ಲರೂ ನೀಟಾಗಿ ಮನೇಲೆಲ್ಲ ತೆಗ್ದಿಟ್ಬಿಟ್ಟು ಹೋದರೆ ಒಳ್ಳೆಯದು. ಅಲ್ಲೋಗಿ ನಮ್ಮ ಗಡಿಬಿಡಿಗೆ ಬಿಚ್ಚಿ ಬಿಚ್ಚಿ ಅವರು ಟೆನ್ಷನ್ ಕೊಡ್ತಾ ಇರ್ತಾರೆ, ಬೇಗ ತೆಗೀರಿ ಬೇಗ ತೆಗೀರಿ ಅಂತ. ಆವಾಗ ತೆಗೆದು ಅಲ್ಲಿ ಇಲ್ಲಿ ಇಡೋದಕ್ಕಿಂತ ಮನೇಲೇ ನೀಟಾಗಿ ಅದನ್ನೆಲ್ಲ ಸೇಫಾಗಿ ಇಟ್ಬಿಟ್ಟು ಹೋಗೋದೇ ಬೆಸ್ಟು.
ರೆಡಿಯಾಗಿದ್ದಾನೆ, ಆಮೇಲೆ ಬರ್ತಾನೆ ಪಾಪು ನೋಡೋಕ್ಕೆ ಅಲ್ವಾಯ್ತಾ?
ವಿಡಿಯೋ ಮಾಡ್ತಾರೆ. ಏನ ಏನ್ ಆಫೀಸ್ ಜಾಗೆತೇನೋ ಅಂತ ಅನಿಸ್ತೈತೆ ಅಲ್ವಾ ಇದು?
ನೀನು ಆಫೀಸಿಗೆ ಹೋಗು, ನೀನು ಸ್ಕೂಲ್ಗೆ ಹೋಗು, ಆಫೀಸ್ ಅದಕ್ಕೆ
ಆಫೀಸ್ಗೆ ಹೋಗ್ತೀನಿ ಇವಾಗ. ನಿಜ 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 ಹೋಗ್ತೀನಿ. ನೋಡಿ ಫ್ರೆಂಡ್ಸ್,
ಏನ್ ಈಶಾ?
ಮಕ್ಕಳನ್ನ ಆಫೀಸ್ ಕರ್ಕೊಂಡು
ತಿಂದ್ಬಿಟ್ಟು ಹೋಯ್ತಾನೆ.
ಭಾಗ್ಯಂತ ಯಾವ ಪಾಪ ಆಗತ್ತೆ?
ಯಾವ ಪಾಪು ಬೇಕು ನಿಮ್ಗೆ?
ನಿಂಗೆ ಯಾವ ಪಾಪ ಬೇಕು ಹೇಳಪ್ಪ.
ನೀವೇ ಹೇಳ್ಬೇಕು.
ನಂಗ್
ನೀವ್ ಹೇಳಿ,
ನಮ್ಗೆ ಯಾವ್ದು, ನಾವು ಯಾವ್ದಾರ ಎತ್ಕೊ ಖುಷಿಗೆ
ಬೇಕಾಗಿರೋದು ನಿಮ್ಗೆ, ನಂಗ
ಆದ್ರೂ ನೀವು ಹೇಳಿ ಏನು
ಒಂದ್ ಎರಡು ಬಿಟ್ಟು ನೋಡ್ತೀವಿ ಅಷ್ಟೇ.
ಅದು ನೀವೇ ಹೇಳಿ.
ಅದು ಆಂಟಿ ಅಂತ ಹೇಳುತ್ತೆ, ಅವಾಗ ಖುಷಿಯಾಗಿ ಚಾಕ್ಲೇಟ್ ತೆಗೆದು ಕೊಡ್ತೀನಿ.
ಹೆಣ್ ಪಾಪುನ ಗಂಡು ಪಾಪು? ನಾನು
ಹೆಣ್ ಪಾಪನ ಗಂಡ್ ಪಾಪನ?
ಎರಡು ಆಗ್ಲಿ ತಕೊಳ್ಳಿ ಜೋಡಿ.
ಎರಡು ಅವಳಿ ಜೋಳಿ, ಯಾಕೆ ಅವಳಿ ಜೋಳಿ ಇಷ್ಟೊತ್ತಿಗೆ ಅವಳಿ ಜೋಳಿ ಆಗಿದ್ರೆ ಇಷ್ಟೊತ್ತಿಗೆ ಆಗ್ಬಿಡೋದು.
ಪ್ರೀತಿ ಲಾಲಿ.
ಹೇಳೋದು ಹೇಳ್ಬಿಡೋರು ಇಷ್ಟೊತ್ತಿಗೆ.
ಹ್ಞೂ, ಯಾವ್ದಾರು ಒಂದೇ ಮೇಲೆ ಯಾವುದು ಅಂತ ಯಾವ್ದಾಗ್ಬೋದಂತ.
ಸುದ್ದಿ ಕೇಳ್ಸಿದ್ ಯಾವ್ದಾಗ್ಲಿ ನಿನ್ ತಮ್ಮನ ಹೆಂಡತಿಗಾಗದಲ್ಲ ಅಂತದಾಗ್ಲಿ ಹೋಗು ಅಂದ್ರು.
ಹೆಣ್ಣಾಗ್ಬೇಕು.
ನೆಕ್ಸ್ಟ್ ಅಕ್ಕ ನೀವು ಹೇಳಿ ಅಕ್ಕ,
ಓ ಶೇರ್
ಅಯ್ಯೋ ಯಾವ್ದಾಗ್ಲಿ ಹೋಗತ್ತಾಗೆ.
ಹೇಳಕ್ಕಾಯ್ತು.
ಗಂಡ್ ಪಾಪನ ಹೆಣ್ ಪಾಪನ?
ನಮ್ಮ ಅಪ್ಪ ಗಂಡ್ ಕೇಳ್ತಾನೆ, ಗಂಡೇ ಆಗ್ಲಿ ಹೋಗು.
ನಿನ್ನದು ಹೇಳೋ, ನಿಮ್ಮ ಅಪ್ಪನ ಬೇಡ ನಮಗೆ.
ನಮ್ಗೆ ಹೆಣ್ ಪಾಪು ಬೇಕು.
ಹ್ಞೂ, ನೆಕ್ಸ್ಟ್ ನಮ್ಮತ್ತೆ ಅಂತ ನೀವು ಹೇಳತ್ತ,
ಹೆಣ್ ಪಾಪು ಅಂದ್ರೆ ನಿಮ್ಮ ಕೊಡಲ್ಲ.
ಲವ್ ಮಾಡ್ತೀರಿ ನಾನು ಅಷ್ಟೇ, ಲವ್ ಮಾಡ್ಕೊಂಡ್ರೆ ಯಾರು
ಗಂಡ್ ಪಾಪ ಅವ ಗಂಡ್ ಪಾಪ ಹೆಣ್ ಬೇಕು, ಹೆಣ್ ಪಾಪು ಬೇಕಾ?
ನಿಂಗೆ ಅಂತ ಕೊಡಲ್ಲ.
ಏ, ನೀನ್ ತಿಳಿತೀನಿ.
ಯಾರು
ನೀವ್ ಹೇಳಿ ಏನು ನಿಮ್ಗೆ ಇಷ್ಟದ ಹೇಳೋ.
ನಿನ್ನ ಇಷ್ಟ ನನ್ನ ಇಷ್ಟ,
ಹಂಗನ್ನಕ್ ಹೋಗ್ಬೇಡಿ ಅಂತ.
ಗಂಡ್ ಪಾಪನ ಹೆಣ್ ಪಾಪನೇ?
ನಿನ್ನ ಇಷ್ಟನೇ ನನ್ನ ಇಷ್ಟ, ನೀನೇ ಹೇಳ್ಬಿಡು.
ಇದು ಹೇಳಿದ್ದಾಯ್ತು ನೀನೇ ಅಂತ.
ತಂಗಿ
ನಿನ್ನ ಇಷ್ಟನೇ ನನ್ನ ಇಷ್ಟ.
ಗಂಡ್ ಪಾಪನೇ ಆಗುದು.
ಏನ್ ಬರಗೆಟ್ಟೋಗಿದ್ಯಾಯ್ತು ನೀನು? ಮತ್ತೆ ಅವತ್ತೆಲ್ಲ ರಾಖಿ ಕಟ್ಟಕ್ ನಂಗೆ ಯಾರು ಇಲ್ಲ ಅಂತ ಹೇಳ್ತಿದ್ದೆ. ಆಮೇಲೆ ಅದು ಅಳ್ತಿರುತ್ತ ರಾಖಿ ಕಟ್ಟಕ್ ಯಾರು ಇಲ್ಲ ಅಂತ. ಈಗ ಸಂಜು ಬೈರನ್ಗೂ ಯಾರು ಇಲ್ಲ, ನಿಂಗೂ ಇರಲ್ಲ, ಅದಕ್ಕೂ ಇರಲ್ಲ.
ಆಹಾ ಆಹಾ, ಗನ್ ಪಾಪ ಅಂದ್ರೆ
ಹಂಗೆಲ್ಲ ನೀನ್ ಹೇಳಂಗಿಲ್ಲ, ಬಾಯಿ ಮುಚ್ಕೊಂಡು ಹೇಳ್ಬೇಕು. ಅದೇನ ಆ ಥರ ಹೇಳೋದು?
ಹೇಳು, ಇಲ್ಲಾಂದ್ರೆ ಮುಚ್ಕೊಂಡಿರು ಬಾಯ್.
ಹಾ
ಗನ್ ಪಾಪನ ಬರೋದು.
ತಾತನು ಮೊಮ್ಮಗನು ತಲಾಟು ನನ್ನ ಮಕ್ಳು ಕಣೆ, ತಗೊಳ್ಳಿ ನೀಗಳು. ಸುದ್ದಿ ಅಂತೀನಿ, ನೀನು ಆಸೆ ಪಡ್ತಿದ್ದೆ.
ಏ,
ಬಾಯ್.
ಏನಿಲ್ಲ, ಈಗ ಮಾಡಿಸ್ಕೊಂಡಿಲ್ಲ ಏನು ಒಂದ್ಸಲ ಒಟ್ಗ.
ಪಾಪು ಬರಕ್ಕೆ ಅಂತ ಏ, ಮಾತಾಡ್ತವ್ರೆ, ಏನಿನ್ ಪಾಪು ಅಂತ ಗೊತ್ತಿಲ್ಲ ಅಂತ. ಗನ್ ಪಾಪು ಬೇಕಾ ಏನ್ ಪಾ?
ಒಂದು ಏನಕ್ಕೆ ವಿಡಿಯೋ ಮಾಡಿ ನಡಿ.
ಆಯ್ತು, ಗನ್ ಪಾಪು ಬೇಕಾ ಹೆಣ್ ಪಾಪು ಬೇಕಾ?
ಏನ್ ಮಾಡ್ತಿಲ್ಲ ಸಂಜೆ ನನ್ನ ಯಾಕೆ ದೊಡ್ಡ
ಎರಡು ಒಂದೊಂದಾಗ್ಲಿ.
ನಮ್ ಪಾಪು ಬೇಗ ಬರ್ಬೇಕಂತ.
ನಮ್ದು ಹೇಳು ಶನಿವಾರ ಅನ್ಕೋತಾನೆ. ಇವತ್ತಿನ ಅವ್ರ ಗಂಡ ಕೊಡ್ತಾಳೆ ಅಂತ ಹೇಳು ಬಂದ್ರೆ ಅವಾಗ.
ಫೋನ್ ಮಾಡ್ತೀನಿ ಆಯ್ತಾ, ಅವಾಗ ಬರುವೆ.
ಚಿನ್ನುವ
ಬಾಯ್.
ಫೋನ್ ಮಾಡ್ತೀನಿ ನಿಮ್ ಮಿಸ್ಗೆ ಪಾಪು ಆದ ತಕ್ಷಣ.
ಬ್ಯಾಗ ಚೇಂಜ್ ಆಗ್ಬಿಟ್ಟವೆ, ಬ್ಯಾಗ್ಗಳು ಸ್ಕೂಲ್ ಬ್ಯಾಗ್ ಬ್ಯಾಗೆಲ್ಲ.
ನಿಮ್ ಮಿಸ್ಗೆ ಫೋನ್ ಮಾಡಿಸ್ತೀನಿ.
ಶೌರ್ಯ ಬಾಯ್ ಬಾಯ್ ಕಣೆ.
ಫೈನಲಿ ಹೊರಟೆ. ಎಲ್ಲರ ಹತ್ರ ಆಶೀರ್ವಾದ ತಗೊಂಡು ಎಲ್ಲರೂ ಆಲ್ಮೋಸ್ಟ್ ನಮ್ಮ ಮನೆ ಪಕ್ಕದಲ್ಲಿ ತುಂಬ ಜನ ವಿಶ್ ಮಾಡಿದ್ರು. ಬಟ್ ಯಾರ್ದು ಅಷ್ಟೊಂದು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಒಂಥರ ಖುಷಿ ಆಗ್ತಾಯಿತ್ತು. ಈ ಮೂಮೆಂಟ್ನ ನಾನು ಅವತ್ತೇನಾದ್ರೂ ಬೇಗ ಅಡ್ಮಿಟ್ ಆಗಿಬಿಟ್ಟಿದ್ರೆ ಕಳ್ಕೊಬಿಡ್ತಾಯಿದ್ದೆ. ಸೊ ಲೇಟಾಗಿ ಆಗಿದ್ದು ಒಂಥರ ಒಳ್ಳೆಯದೇ ಆಯಿತು ಅಂತ ಅಂದ್ಕೊಂಡು ಹೊರಟೆ. ಬಟ್ ನಾನು ಹೋಗಬೇಕು ಅಂದ್ಕೊಂಡಿದ್ದು ಶನಿ ಮಹಾತ್ಮನ ದೇವಸ್ಥಾನಕ್ಕೆ. ಬಟ್ ಟೈಮ್ ಆಗಿರೋದ್ರಿಂದ ಅಲ್ಲಿಗೆ ಹೋಗಲಿಲ್ಲ. ಇಲ್ಲೇ ಹೋಗೋ ರೋಡಲ್ಲಿ ಮಹದೇಶ್ವರನ ಟೆಂಪಲ್ ಇದೆ, ಸಿಟಿಗೆ ಹೋಗೋ ರೋಡಲ್ಲಿ. ಸೊ ಹಾಗಾಗಿ ಮಹದೇಶ್ವರ ಟೆಂಪಲ್ಗೆ ಹೋಗಿ ಕೈ ಮುಗಿದು ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಹೊರಟೆ.
ಅದು ನಾನು ಕೊಡಿದ್ರೆ ಪರವಾಗಿಲ್ಲ, ನೀನು ಕುಡಿದಿಲ್ಲ.
ನಿಂಗೆ ಯಾವ ಪಾಪು?
ನನಗೆ ಹೆಣ್ಮಗು.
ನಿಮ್ಮ ಅಪ್ಪ ಬೇಕಾ?
ನಾನು ನನ್ ಬಿಡಲ್ಲ, ಹಿಂದೆಗಡೆ ಬರ್ತೀನಿ.
ನಿನ್ನ ಸೈನ್ ಹಾಕೋ ಕರಿಬೇಕು.
ಅಲ್ಲಿ ನಮ್ಮ ಮಮ್ಮಿ ಹೋದ್ರು, ನಾವು ಕುಂತಿರೋದು. ಈಗ ನಾ ಪಾಪು ನಾಳೆ ಬರ್ತಾ ಇದೆ.
ಈ ಒಂದು ಮೂಮೆಂಟ್ ಅಂತೂ ನಾನು ಮರೆಯೋದೇ ಇಲ್ಲ. ಏಕೆಂದರೆ ಈಚೆ ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ರು. ನಾನು ರಿಕ್ವೆಸ್ಟ್ ಮಾಡಿಕೊಂಡು ನಮ್ಮ ಫ್ಯಾಮಿಲಿನ ಮಾತಾಡಿಸ್ಬೇಕು ಅಂತ ಬಂದಿದ್ದಾಗ ಮಾಡಿದ್ದು. ಕೆಲವೊಂದು ವೀಡಿಯೋಗಳನ್ನ ಮಾಡೋಕ್ಕಾಗಲಿಲ್ಲ. ಫೈನಲಿ ನಂದು ಇದು ಡೆಲಿವರಿ ಆದಮೇಲೆ ಮಾಡಿರೋ ವ್ಲಾಗು. ಹಾಗೆ ನನಗೆ ಸ್ವಲ್ಪ ಕೆಮ್ಮು ಜಾಸ್ತಿ ಇದ್ದದ್ರಿಂದ ನನಗೆ ಈ ಥರ ನೆಬ್ಬು ಕೊಡಿಸಿದ್ರು. ತುಂಬಾ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾಯಿದ್ರು. ಆ್ಯಕ್ಚುಲಿ ಚೆಲುವಾಂಬ ಹಾಸ್ಪಿಟ್ಲು ಬಗ್ಗೆ ಎಲ್ಲ ನೆಗೆಟಿವೇ ಹೇಳೋದು, ಬಟ್ ನಾನಂತೂ ಸೇಫಾಗಿ ಬಂದೆ. ಚೆನ್ನಾಗಿ ನನಗೆ ಡೆಲಿವರಿ ಎಲ್ಲ ಆಯಿತು. ಇದೇನಪ್ಪ ತುಟಿ ಹತ್ರ ಗಾಯ ಅಂತ ಅನ್ಕೋಬೋದು. ನನಗೆ ತುಂಬಾ ಪೇಯ್ನ್ ಆಗ್ಬಿಟ್ಟಿತ್ತು. ಸೊ ಹಾಗಾಗಿ ಆ ಪೇಯ್ನ ನಾನು ಕಂಟ್ರೋಲ್ ಮಾಡೋದಕ್ಕೋಸ್ಕರ ನಾನು ನನ್ನ ಆ ತುಟಿನ ಕೌರಿ ಕೌರಿ ಕಡಿದು ಕಡಿದು ಆ ಥರ ಮಾಡ್ಕೊಬಿಟ್ಟಿದ್ದೆ.
ಕೆಲವೊಂದು ವೀಡಿಯೋಗಳನ್ನು ಮಾಡಿಲ್ಲ, ಸೊ ಹಾಗಾಗಿ ಈ ವಿಡಿಯೋದಲ್ಲಿ ಡಿಸ್ಚಾರ್ಜು ಕೂಡ ಹಾಕಿದ್ದೀನಿ. ಫೈನಲಿ ನನಗೆ ಗಂಡು ಪಾಪು ಆಗಿದೆ. ನಾನು ಮತ್ತು ರಾಖಿಯವರು ಅಂದ್ಕೊಂಡಿದ್ದು ಹೆಣ್ಣು ಪಾಪು ಆಗುತ್ತೆ ಅಂತ ಏನೇನೋ ಆಸೆ ಕನಸುಗಳೆಲ್ಲ ಇಟ್ಕೊಂಡಿದ್ವಿ. ಬಟ್ ದೇವರು ನಮಗೆ ಕೊಟ್ಟಿರೋದು ಗಂಡು ಪಾಪು. ಆ ಕ್ಷಣ ಯಾವ ಥರ ಎಕ್ಸ್ಪ್ರೆಸ್ ಮಾಡಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಏನು ಮಾಡೋಕ್ಕಾಗುತ್ತೆ ಅಲ್ವಾ? ನಾವು ಕೇಳೋದೇ ಒಂದು, ದೇವರು ನಮಗೆ ಕೊಡೋದೇ ಒಂದು. ನಾವು ಅಂದ್ಕೊಂಡಿದ್ದೆಲ್ಲ ಸಿಗೋದಾದರೆ ನಾವೇ ದೇವರಾಗ್ಬಿಡ್ತೀವಂತೆ. ಸೊ ಸಿಕ್ಕಿರೋದನ್ನೇ ಖುಷಿ ಪಟ್ಕೊಂಡು ಇರಬೇಕು ಅಷ್ಟೇ. ಫೈನಲಿ ಬೇಬಿ ಚೆನ್ನಾಗಿದೆ. ಇನ್ನು ಕೆಲವೊಂದು ಅಪ್ಡೇಟ್ಸ್ಗಳನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಬಿಲ್ ಕೂಡ ಎಷ್ಟಾಗಿದೆ ಏನು ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ.
ಹಾಲೆತ್ತುತ್ತವನೆ.
ಹೊಡ್ದೆಯ ಹಂಗ ಮನಗ್ ಬಂದ್ಮೇಲೆ ಹೊಡ್ದೆಯ? ಹಾಂ, ಹೊಡ್ದೆಯ? ಹ್ಞೂ, ನಿನ್ನ ಹೆಸ್ರು ಏನಂತೆ?
ನಿಮ್ಮಿಂದ ಅಳ್ತವ್ರೆ.
ಹಾಂ, ಏನಂತೆ? ನಿನ್ನ ಹೆಸ್ರು ಏನಂತೆ?
ಮಮ್ಮಿ, ಇಲ್ಲಿ ನೋಡಿ ಮಮ್ಮಿ.
ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದು ನನ್ನ ಡಿಸ್ಚಾರ್ಜು ಕೂಡ ಆಗಿರುತ್ತೆ. ನನಗೆ ಸಿ ಸೆಕ್ಷನ್ ಆಗಿರೋದ್ರಿಂದ ತುಂಬಾ ರೆಸ್ಟ್ ಅವಶ್ಯಕತೆ ಇದೆ. ಹಾಗೆಯೇ ವೀಡಿಯೋಸ್ಗಳನ್ನು ಕ್ಯಾಪ್ಚರ್ ಮಾಡೋದಕ್ಕಾಗಲಿಲ್ಲ, ಏಕೆಂದರೆ ಒಬ್ಬರೇ ಎಲ್ಲದನ್ನು ಮಾಡೋದು ಅಂದರೆ ಸ್ವಲ್ಪ ಕಷ್ಟ. ರಾಖಿ ಅವರೇ ನನ್ನನ್ನು ಅಂದರೆ ಆರೂವರೆಗೆಲ್ಲ ನಂದು ಡಿಸ್ಚಾರ್ಜ್ ಆಗಿತ್ತು, ಕರ್ಕೊಂಡು ಹೋಗ್ತಾ ಇದ್ದಾರೆ. ನಾನಿವಾಗ ನಮ್ಮಮ್ಮನ ಮನೇಲಿದ್ದೀನಿ. ನಂದು ಡೆಲಿವರಿ ಅಂದರೆ ಸ ಶನಿವಾರ ನನ್ನ ಅಡ್ಮಿಟ್ ಆದರೂ ಕೂಡ ನನಗೆ ಶನಿವಾರ ಲೇಟಾಗಿ ಡೆಲಿವರಿ ಆಗಿರೋದು. ಬಟ್ ಫೈವ್ ಡೇಸ್ಗೆ ನನಗೆ ಡಿಸ್ಚಾರ್ಜ್ ಆಯಿತು. ಏನು ಅನ್ನೋದನ್ನು ನಾನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ.